ನಾನು ಸೌಮ್ಯ ಸತೀಶ್, ತುಮಕೂರು. ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ತುಮಕೂರು ಜಿಲ್ಲಾ ಕಚೇರಿಯಲ್ಲಿ ನಾಡಪ್ರಭು ಶ್ರೀ ಕೆಂಪೇಗೌಡರವರ 515ನೇ ಜಯಂತಿ ಹಾಗೂ ಛತ್ರಪತಿ ಶಾವು ಮಹಾರಾಜ್ರವರ ಜನ್ಮದಿನೋತ್ಸವವನ್ನು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಸಿಹಿ ಹಂಚಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎನ್ಕೆ ನಿಧಿಕುಮಾರ್, ಒಬಿಸಿ ಘಟಕದ ಜಿಲ್ಲಾಧ್ಯಕ್ಷರಾದ ಎಸ್ ರಾಮಚಂದ್ರ ರಾವ್, ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷರಾದ ಶಬೀರ್ ಅಹ್ಮದ್, ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರಾದ ನಾರಾಯಣ್ ಎಸ್, ಕಾರ್ಮಿಕ ಘಟಕದ ಜಿಲ್ಲಾ ಉಪಾಧ್ಯಕ್ಷರಾದ ಜಗದೀಶ್, ಆಟೋ ಘಟಕದ ಜಿಲ್ಲಾಧ್ಯಕ್ಷರಾದ ಗಂಗಾಧರ್ ಜಿಆರ್, ಅಲ್ಪಸಂಖ್ಯಾತ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮ್ರಾನ್ ಅಹ್ಮದ್, ಅಲ್ಪಸಂಖ್ಯಾತ ಘಟಕದ ನಗರ ಅಧ್ಯಕ್ಷರಾದ ರಫೀಕ್ ಅಹ್ಮದ್, ಪದಾಧಿಕಾರಿಗಳಾದ ರಾಜೀವ್ ಕೆ, ಶ್ರೀನಿವಾಸರಾವ್, ಸಂಸ್ಕೃತಿ ಕಿರಣ್, ಹನುಮಾನ ರಸ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಏನಿವತ್ತು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಏನೆಲ್ಲ ನಾವು ಸರ್ವ ಸದಸ್ಯರು ಸೇರಿ ಛತ್ರಪತಿ ಸಾವು ಮಹಾರಾಜರವರ ಜಯಂತಿ ಹಾಗೂ ನಾಡಪ್ರಭು ಬೆಂಗಳೂರು ಕೆಂಪೇಗೌಡ, ನಾಡಪ್ರಭು ಮಾಗಡಿ ಕೆಂಪೇಗೌಡರವರ ಜಯಂತ್ಯೋತ್ಸವವನ್ನು ಏನಿವತ್ತು ನಮ್ಮ ಕಚೇರಿಯಲ್ಲಿ ಆಚರಿಸುವುದರ ಮೂಲಕ, ಏನಿವತ್ತು ಛತ್ರಪತಿ ಶಿವಾಜಿ ಮಹಾರಾಜರವರು ಅವರು ಭಾರತದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮೀಸಲಾತಿ ಎಂಬ ಯೋಜನೆಯನ್ನು ಜಾರಿಗೆ ತಂದಂತಹ ಮಹಾನುಭಾವರು. ಅಸ್ಪೃಶ್ಯರಿಗೆ ಅರಿವು ಮತ್ತು ಜಾಗೃತಿ ಮೂಡಿಸುವ ಮೂಲಕ ಮೂಕನಾಯಕ ಎಂಬ ಪತ್ರಿಕೆಯನ್ನು ಸ್ಥಾಪಿಸಿದಂಥ ಮಹಾನ್ ವ್ಯಕ್ತಿ, ಮೀಸಲಾತಿಯ ಜನಕ ಎಂದು ಛತ್ರಪತಿ ಶಿವಾಜಿ ಮಹಾರಾಜವರು ಅವತ್ತು ಮೀಸಲಾತಿನ ತಂದುಕೊಟ್ಟಂಥ ಮಹಾನ್ ಪುರುಷರು. ಅಂಥ ಮಹಾನ್ ಭಾವನ ಜಯಂತಿನ ಈ ದಿನ ನಾವು ಆಚರಿಸುವುದು ನಮ್ಮ ಸೌಭಾಗ್ಯ. ಏನು ಬಂಧುಗಳೇ, ಏನಿವತ್ತು ನಾಡಪ್ರಭು ಕೆಂಪೇಗೌಡರು ಅವರಷ್ಟೇ ಏನು ಬೆಂಗಳೂರು ಇವತ್ತೇನಾದರೂ ಉನ್ನತ ಮಟ್ಟಕ್ಕೆ ಏನೋ ಐತೆ ಅಂತಂದರೆ ನಾಡಪ್ರಭು ಕೆಂಪೇಗೌಡರವರ ಇತಿಹಾಸ ಹಾದು ಹೋಗಿದೆ. ಅಂಥ ಮಹಾನಾಯಕರುಗಳನ್ನ ಇವತ್ತು ನಾವು ಜನ್ಮದಿನ, ಇಂಥ ಮಹಾನಾಯಕರುಗಳನ್ನ ನಾವು ಜನ್ಮದಿನವನ್ನು ಆಚರಿಸುವ ಒಂದು ಗೌರವ ಸಲ್ಲಿಸೋದ್ರ ಮೂಲಕ ಅವ್ರನ್ನ ಗೌರವಪೂರ್ವಕವಾಗಿ ಅವರ ಜನ್ಮದಿನವನ್ನು ನಾವೆಲ್ಲ ಸೇರಿ ಆಚರಣೆ ಮಾಡಿದ್ದೀವಿ.
ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ತುಮಕೂರು ಜಿಲ್ಲಾ ಶಾಖೆ ವತಿಯಿಂದ ನಾಡಪ್ರಭು ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರವರ 515ನೇ ಜನ್ಮದಿನೋತ್ಸವವನ್ನು ಈ ದಿನ ಆಚರಿಸ್ತಾ ಇದ್ದೀವಿ. ಕರ್ನಾಟಕದ ಭೂಪಟದಲ್ಲಿ ಬೆಂಗಳೂರು ಎಂಬ ನಗರಕ್ಕೆ ಅಡಿಪಾಯ ಹಾಕಿ ಜಾಗತಿಕ ಮಟ್ಟದಲ್ಲಿ ಬೆಂಗಳೂರು ನಗರವನ್ನು ಗುರುತಿಸುವಂತೆ ಮಾಡಿದ ಮಹಾನುಭಾವ ನಮ್ಮ ಕೆಂಪೇಗೌಡರವರು, ನಮ್ಮ ಹೆಮ್ಮೆಯ ಮಾಗಡಿ ನಾಡಪ್ರಭು ಕೆಂಪೇಗೌಡರವರು.